ಸ್ನೇಹಿತರೆ, ನೀವು ಆಹಾರದ ಪ್ಯಾಕೆಟ್ ಮೇಲೆ F S S A I ಎಂದು ಬರೆದಿರುವುದನ್ನು ನೋಡಿರಬಹುದು. ಹಾಗಾದರೆ ಈ F S S A I ಅಂದರೆ ಏನು ತಿಳಿಯೋಣ ಬನ್ನಿ. F S S A I ಅಂದರೆ Food Safety and Standards Authority of India. ಇದು ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾದ ಶಾಸನಬದ್ಧ ಸಂಸ್ಥೆಯಾಗಿದೆ. F S S A I ಅನ್ನು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯಿದೆ ಎರಡು ಸಾವಿರದ ಆರರ ಅಡಿಯಲ್ಲಿ ಸ್ಥಾಪಿಸಲಾಗಿದೆ. ಆಹಾರ ಸುರಕ್ಷತೆಯ ನಿಯಂತ್ರಣ ಮತ್ತು ಮೇಲ್ವಿಚಾರಣೆಯ ಮೂಲಕ ಸಾರ್ವಜನಿಕ ಆರೋಗ್ಯವನ್ನು ರಕ್ಷಿಸುವ ಮತ್ತು ಉತ್ತೇಜಿಸುವ ಜವಾಬ್ದಾರಿಯನ್ನು F S S A I ಹೊಂದಿದೆ. F S S A I ಒಂದು ರಾಷ್ಟ್ರ, ಒಂದು ಆಹಾರ ಕಾನೂನು ಸಿದ್ಧಾಂತವನ್ನು ಅಳವಡಿಸಲು ಸಹಾಯ ಮಾಡುತ್ತದೆ. F S S A ಐಯ ಜವಾಬ್ದಾರಿಗಳು ಏನೆಂದರೆ: ಒಂದು. ಆಹಾರ ಸುರಕ್ಷತಾ ಮಾನದಂಡಗಳನ್ನು ಹಾಕಲು ನಿಯಮಗಳ ರಚನೆ. ಎರಡು. ಆಹಾರ ಪರೀಕ್ಷೆಗಾಗಿ ಪ್ರಯೋಗಾಲಯಗಳ ಮಾನ್ಯತೆಗಾಗಿ ಮಾರ್ಗಸೂಚಿಗಳನ್ನು ಹಾಕುವುದು. ಮೂರು. ಕೇಂದ್ರ ಸರ್ಕಾರಕ್ಕೆ ವೈಜ್ಞಾನಿಕ ಸಲಹೆ ಮತ್ತು ತಾಂತ್ರಿಕ ಬೆಂಬಲವನ್ನು ಒದಗಿಸುವುದು. ನಾಲ್ಕು. ಆಹಾರದಲ್ಲಿ ಅಂತಾರಾಷ್ಟ್ರೀಯ ತಾಂತ್ರಿಕ ಮಾನದಂಡಗಳ ಅಭಿವೃದ್ಧಿಗೆ ಕೊಡುಗೆ ನೀಡುವುದು. ಐದು. ಆಹಾರ ಸೇವನೆ, ಮಾಲಿನ್ಯ, ಉದಯೋನ್ಮುಖ ಅಪಾಯಗಳು ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಸಂಗ್ರಹಿಸುವುದು ಮತ್ತು ಒಟ್ಟುಗೂಡಿಸುವುದು. ಆರು. ಭಾರತದಲ್ಲಿ ಆಹಾರ ಸುರಕ್ಷತೆ ಮತ್ತು ಪೋಷಣೆಯ ಬಗ್ಗೆ ಮಾಹಿತಿಯನ್ನು ಪ್ರಸಾರ ಮಾಡುವುದು ಮತ್ತು ಜಾಗೃತಿಯನ್ನು ಉತ್ತೇಜಿಸುವುದು. ಇವೆಲ್ಲವೂ ಆಹಾರದಲ್ಲಿನ ಕಲಬೆರಕೆಯನ್ನು ತಡೆಯಲು ಸಹಾಯ ಮಾಡುತ್ತದೆ. ಆಹಾರ ಕಲಬೆರಕೆಗಳ ಉದಾಹರಣೆ ಎಂದರೆ ಹಾಲಿನಲ್ಲಿ ಯೂರಿಯಾವನ್ನು ಬೆರೆಸುವುದು, ಗ್ರಾಹಕರ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಕೆಲವು ಅಂಶಗಳ ಮಿತಿಯನ್ನು ಮೀರುವುದು ಇತ್ಯಾದಿ. ಇವುಗಳ ಜೊತೆಗೆ F S S A I ಸ್ಥಾಪಿಸಿದ ಕಾನೂನುಗಳು ಆಹಾರದ ಉತ್ಪಾದನೆ, ಸಂಗ್ರಹಣೆ, ವಿತರಣೆ, ಆಮದು ಮತ್ತು ಮಾರಾಟದ ಮಾನದಂಡಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ.
F S S A I ತನ್ನ ಪ್ರಧಾನ ಕಚೇರಿಯನ್ನು ನವದೆಹಲಿಯಲ್ಲಿ ಹೊಂದಿದೆ. ಪ್ರಾಧಿಕಾರವು ದೆಹಲಿ, ಗುವಾಹಟಿ, ಮುಂಬೈ, ಕೋಲ್ಕತ್ತಾ, ಕೊಚ್ಚಿನ್ ಮತ್ತು ಚೆನ್ನೈನಲ್ಲಿ ಆರು ಪ್ರಾದೇಶಿಕ ಕಚೇರಿಗಳನ್ನು ಹೊಂದಿದೆ. ಆಹಾರ ಪರೀಕ್ಷೆ ಮತ್ತು ವಿಶ್ಲೇಷಣೆಗಾಗಿ F S S A I N A B L ಮಾನ್ಯತೆ ಪಡೆದ ಆಹಾರ ಪ್ರಯೋಗಾಲಯಗಳನ್ನು ಬಳಸುತ್ತದೆ. ಬಂದರುಗಳಲ್ಲಿನ ಆಹಾರ ರವಾನೆಗಳ ತೆರವು ಸಮಯವನ್ನು ಕಡಿಮೆ ಮಾಡಲು F S S A I ವಿದೇಶಿ ಪ್ರಯೋಗಾಲಯಗಳನ್ನು ಸಹ ಬಳಸುತ್ತಿದೆ. ಆಹಾರ ವ್ಯಾಪಾರ ಮತ್ತು ವಹಿವಾಟಿನ ಸ್ವರೂಪದ ಆಧಾರದ ಮೇಲೆ F S S A I ಮೂರು ರೀತಿಯ ಪರವಾನಗಿಗಳನ್ನು ನೀಡುತ್ತದೆ. ಒಂದು, ನೋಂದಾವಣಿ, ಹನ್ನೆರಡು ಲಕ್ಷಕ್ಕಿಂತ ಕಡಿಮೆ ವಹಿವಾಟಿಗೆ. ಎರಡು, ರಾಜ್ಯ ಪರವಾನಗಿ, ಹನ್ನೆರಡು ಲಕ್ಷದಿಂದ ಇಪ್ಪತ್ತು ಕೋಟಿವರೆಗಿನ ವಹಿವಾಟಿಗೆ. ಕೇಂದ್ರ ಪರವಾನಗಿ, ಇಪ್ಪತ್ತು ಕೋಟಿಗಿಂತ ಹೆಚ್ಚಿನ ವಹಿವಾಟಿಗೆ. ಇದರರ್ಥ ನೀವು ಯಾವುದೇ ಆಹಾರ ಪದಾರ್ಥಗಳನ್ನು ಖರೀದಿಸುವ ಮೊದಲು ಅದನ್ನು ತಯಾರಿಸುವ ಕಂಪನಿಯು F S S A I ನೋಂದಾವಣಿಯಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಬೇಕು. ಇದು ತಿಂಡಿಗಳು, ಸಿಹಿ ತಿಂಡಿಗಳು, ಹಾಲು, ಸಸ್ಯಜನ್ಯ ಎಣ್ಣೆಗಳು, ಉಪ್ಪು, ಜೇನುತುಪ್ಪ ಇತ್ಯಾದಿಗಳಿಗೆ ಅನ್ವಯಿಸುತ್ತದೆ. ನೀವು ಈ ಚಿತ್ರದಲ್ಲಿ ನೋಡುತ್ತಿರುವಂತೆ ಆಹಾರದ ಪ್ಯಾಕೆಟ್ F S S A I logo ಮತ್ತು ನೋಂದಾವಣಿ ಸಂಖ್ಯೆಯನ್ನು ಹೊಂದಿರಬೇಕು. F S S A ಐನಲ್ಲಿ ನೋಂದಾಯಿಸದ ತಯಾರಕರ ಯಾವುದೇ ಆಹಾರ ಉತ್ಪನ್ನಗಳನ್ನು ಸೇವಿಸುವುದನ್ನು ತಪ್ಪಿಸಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.